ಹಲೋ ಹಾಯ್ ಫ್ರೆಂಡ್ಸ್, ನಮಸ್ತೆ. ವಾಣಿ ಚಾನಲ್ಗೆ ಸ್ವಾಗತ. ಇದು ಲಾಗ್ ಏನಪ್ಪ ಅಂದರೆ, ನಾನು ಮೊನ್ನೆ ನಮ್ಮಲ್ಲಿ ಏಕಾದಶಿ ಮತ್ತು ದ್ವಾದಶಿ ಅಂತ ಮಾಡಿದ್ವಲ್ಲ, ಏಕಾದಶಿ ದಿನ ನಮ್ಮ ಸ್ವಾಮಿಗಳು ಬಂದಿರ್ತಾರೆ. ನಮ್ಮ ಸ್ವಾಮಿಗಳು ಬಂದು ನಮಗೆಲ್ಲ ಮುದ್ರ ಅಂತ ಹಾಕ್ತಾರೆ ನೋಡಿ. ಅದಕ್ಕೆ ಅವತ್ತು ಬೆಳಗ್ಗೆ 7 ಗಂಟೆಗೆ ನಮ್ಮ ಊರಲ್ಲಿ ಮುದ್ರಾ ಇತ್ತು. ಅದಕ್ಕೆ ನಾವು ಬೆಳಗ್ಗೆ 7 ಗಂಟೆಗೆ ಎದ್ದು ಸ್ನಾನ ಎಲ್ಲ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಇದು ಮುದ್ರ ಹಾಕ್ಸೋಕ್ಕಂತೆ ಹೋಗಿದ್ದೆ. ಇದು ಆ ವಿಡಿಯೋ ಇದು ನೋಡಿ. ನಮ್ಮ ಸ್ವಾಮಿಗಳು ಅವತ್ತಿನ ದಿನ ನಮ್ಮ ಮನೆ ಹತ್ರ ಒಂದು ಹನುಮಂತನ ಗುಡಿ ಇತ್ತು, ಆ ಗುಡಿಗೆ ಬಂದಿದ್ದರು ನೋಡಿ. ಈ ಥರ ಎಲ್ಲ ಅವರು ನಮಗೆಲ್ಲರಿಗೂ ಮುದ್ರ ಹಾಕ್ತಾರೆ. ನಾವು ಮುದ್ರ ಅವತ್ತು ಹಾಕಿಸ್ಕೊಂಡು ಅವತ್ತಿನ ದಿನ ಮತ್ತೆ ನಾವು ಹೋಗಿ ಪೂಜೆ ಎಲ್ಲ ಮಾಡೋದಿತ್ತು ನೋಡಿ. ಈ ಥರ ಎಲ್ಲ ನಾವು ನೋಡಿ, ನಾನು ಅಲ್ಲಿ ನಿಂತಿದ್ದೀನಿ, ಮುದ್ರ ಹಾಕಿಸ್ಕೊತಾ ಇದ್ದೀವಿ. ಅವರೆಲ್ಲ ನಮ್ಮಲ್ಲಿ ನಮ್ಮ ಸೈಡೆಲ್ಲ ಹೇಗೆ ಮದುವೆ ಆದವರು, ಡಿಲಿವರಿ ಆದವರೆಲ್ಲ ನಮ್ಮ ಕಡೆ ಎಲ್ಲ ಮುದ್ರ ಹಾಕಿಸ್ಬೇಕು. ನಾವು ತುಂಬ ಸಲ ಹಾಕಿಸ್ಕೊಂಡಿದ್ದೀನಿ ಆಲ್ರೆಡಿ. ಇದು ಮತ್ತೆ ಅವ್ರು ಬಂದಾಗೆಲ್ಲ ಹಾಕಿಸ್ಕೊಂಡಿರ್ತೀವಿ ನಾವು. ಇವರೇ ನೋಡಿ ನಮ್ಮ ಸ್ವಾಮಿಗಳು ಇವರು. ಅದಕ್ಕೆ ಇವತ್ತು ಗುರು ಪೂರ್ಣಿಮಾನೂ ಆಯಿತು, ಎಲ್ಲ ಆಯಿತು ಅಂತ ಇವತ್ತು ಈ ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ. ನಮ್ಮ ಮಠದ್ದು ಸ್ವಾಮಿಗಳು ಅಂತಾರೆ ಇವ್ರಿಗೆ, ಉತ್ತರಾದಿ ಮಠದ ಸ್ವಾಮಿಗಳು ಇವರು ನೋಡಿ. ಎಲ್ಲರಿಗೂ ಅವತ್ತಿನ ದಿನ ಮುದ್ರಾ ಮತ್ತು ಪ್ರಸಾದ ಸೇವನೆ, ಊಟ ಎಲ್ಲ ಇತ್ತು. ಅದಕ್ಕೆ ಅವತ್ತಿನ ದಿನ ನಾವೆಲ್ಲ ಮುದ್ರ ಹಾಕಿಸ್ಕೊಂಡು, ಬಟ್ ಅವತ್ತು ನಾನು ಇಲ್ಲಿ ನೋಡಿ ಎಲ್ಲ ಹಾಕಿಸ್ಕೊಂಡು ಮತ್ತೆ ಮನೆಗೆ ಬಂದು ಎಲ್ಲ ಪೂಜೆ ಎಲ್ಲ ಮಾಡೋದಿತ್ತು. ಅಂದರೆ ಬೆಳಗ್ಗೆ ಎಲ್ಲ ನಾವು ಬೇಗ ಮುಗಿಸ್ಕೊಂಡು ಹೋಗಿದ್ವಿ. ಅವತ್ತು 7 ಗಂಟೆಗೆ ಹಾಕಿಸ್ಕೋಬೇಕಾಯಿತು. ಮುದ್ರೆ ಹಾಕಿಸ್ಕೊಂಡು ಮನೆಗೆ ಬಂದು ಮತ್ತೆ ಪೂಜೆ ಎಲ್ಲ ಮಾಡಿದ್ವಿ ನಾವು. ನೋಡಿ ಫ್ರೆಂಡ್ಸ್, ಯಾವ ಥರ ಹಾಕ್ತಾಯಿದ್ದಾರೆ ಅಂತ. ಗಂಡು ಮಕ್ಕಳಿಗೆ 5 ಹಾಕ್ತಾರೆ ನಮ್ಮ ಸೈಡೆಲ್ಲ, ಹೆಣ್ಮಕ್ಳ ಕೈಗೆ 2 ಮುದ್ರೆ ಹಾಕ್ತಾರೆ ನೋಡಿ. ಈ ಥರ ನಮ್ಮ ವೈಷ್ಣವರಲ್ಲಿ ಪದ್ಧತಿ ಇದೆ ಈ ಥರ ಹಾಕಿಸ್ಕೊಳ್ಳೋದು. ಅದಕ್ಕೆ ನಾವು ಎಲ್ಲರೂ ಅವತ್ತಿನ ದಿನ ಸ್ವಾಮಿಗಳು ಯಾವಾಗ ಬಂದರೂ ಸುತ ಈ ಥರ ನಾವು ಮುದ್ರೆ ಹಾಕಿಸ್ಕೊಳ್ಳೋ ಪದ್ಧತಿಯೇ ಇದೆ ನೋಡಿ. ಇವರೇ ನಮ್ಮ ಸ್ವಾಮಿಗಳು ಇವರು. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ನಾನು ನಮ್ಮ ಸ್ವಾಮಿಗಳಿಗೆ ನಮಸ್ಕರಿಸ್ತೇನೆ. ಅವರು ನಾವು ಇವತ್ತು ಗುರು ಪೂರ್ಣಿಮಾನೂ ಆಯಿತು. ಅವರು ಇದು ಹಳೆಯ ವಿಡಿಯೋ ಇದು, ನಂಗೆ ಅವತ್ತಿಂದ ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಮನೆಯಲ್ಲಿ ಬ್ಯುಸಿ ಇದ್ದೆ. ಅದಕ್ಕೆ ನನಗೆ ಸ್ವಲ್ಪ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ಹಾಗೆ ಮನೆಯಲ್ಲಿ ಇರುತ್ತಲ್ಲ ಸ್ವಲ್ಪ ಅದು ಇದು ಅಂತ ಟೆನ್ಷನ್ ಆಗಿದ್ದೇ ಎಲ್ಲ, ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೂ ಆಗಿರಲಿಲ್ಲ. ಇದು ಹೆಂಗಪ್ಪ ಮುದ್ರೆ ಹಾಕೋದಂದರೆ, ಇದು ಇಡ್ಲಿ ಒಲೆ ಅಂತ ಇರುತ್ತೆ ಅದು, ಅದ್ರ ಮೇಲೆ ಕಾಯಕ್ಕಿಟ್ಟಿರ್ತಾರೆ. ಬಿಸಿ ಕಾಸಿ ಕಾಸಿ ಅದನ್ನು ನಮಗೆ ಹಾಕ್ತಾರೆ. ಹಾಗೆ ಮನೆಗೆ ಬಂದು ಎಲ್ಲ ಪಾಂಡುರಂಗಂದೆಲ್ಲ ಪೂಜೆ ಮಾಡಿದೆ ನಾನು. ಅವತ್ತಿನ ದಿನ ಏಕಾದಶಿ ಇತ್ತು, ಎಲ್ಲ ಪಾಂಡುರಂಗಂದೆಲ್ಲ ಪೂಜೆ ಮಾಡಿದೆ ನೋಡಿ ನಾನು.
ನೋಡಿ, ಈ ಥರ ಎಲ್ಲ ಪಾಂಡುರಂಗನ ಪೂಜೆ ಮಾಡಿ ಹಾಗೆ ದೇವ್ರದ್ದೆಲ್ಲ ಪೂಜೆ ಎಲ್ಲ ಮಾಡಿಕೊಂಡೆ ನಾನು. ದೇವ್ರ ಪೂಜೆ ಮಾಡಿಕೊಂಡು ಆಮೇಲೆ ಇದು ಹೆಂಗೆ ಗೊತ್ತಾ, ಇದು ಒಂದನೇ ದಿವಸ ಏಕಾದಶಿ ದಿನ ನಾವು ಈ ಥರ ಎಲ್ಲ ಇಷ್ಟೇ ಪೂಜೆ ಮಾಡ್ತೀವಿ. ಅಂದರೆ ಅವತ್ತಿನ ದಿನ ನಮ್ಮದು ಉಪವಾಸ ಇರುತ್ತೆ, ಜಾಸ್ತಿ ನಾವು ಏನು ಇದು ಮಾಡಲ್ಲ. ಮಾರನೇ ದಿವಸ ದಿನ ದ್ವಾದಶಿ ಅಂತ ಇರುತ್ತಲ್ಲ, ಅದು ನಾವು ಚಾತುರ್ಮಾಸ್ಯ ದಿನ ದಾನ ಕೊಡುವುದು ಅಂತ ಹಿಡ್ದಿರ್ತೀವಿ. ನಾನು ಮಾಡ್ತಾ ಬಂದು ಭಾಳ ವರ್ಷ ಆಗಿತ್ತು. ನಾನು ದಾನ ಕೊಡೋದೆಲ್ಲ ಭಾಳ ವರ್ಷದಿಂದ ಮಾಡ್ತಾ ಬಂದಿದ್ದೀನಿ. ಅಂದರೆ ದರಾ ದ್ವಾದಶಿದು 4 ತಿಂಗಳು ಚಾತುರ್ಮಾಸಿಗೆ ಏನಾರು ದಾನ ಕೊಡಬೇಕಂತ ಇರುತ್ತೆ. ನೋಡಿ, ನಾವು ಮತ್ತೆ ಸಾಯಂಕಾಲ ಪಾಂಡುರಂಗ ರುಕ್ಮಾಯಿ ಗುಡಿ ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ದೇವ್ರ ದರ್ಶನ ಎಲ್ಲ ತೊಗೊಂಡು ಇವಾಗ ನಾವು ಇದು ಹಿಂದಿನ ದಿನ ಏಕಾದಶಿ ದಿನದ್ದು ವ್ಲಾಗ್ ಇದು. ಆಮೇಲೆ ನೆಕ್ಸ್ಟ್ ದ್ವಾದಶಿದು ನಿಮಗೆ ತೋರಿಸ್ತೀನಿ ನೋಡಿ, ನಾವು ಯಾವ ಥರ ದಾನ ಕೊಟ್ಟಿದ್ದೀನಿ ಏನಂತ. ನೋಡಿ, ಇದೆಲ್ಲ ಪಾಂಡುರಂಗನ ದೇವಸ್ಥಾನ ಚೆನ್ನಾಗಿದೆ, ನಮ್ಮ ಮನೆ ಹತ್ರನೇ ಇದೆ ಇದು, ತುಂಬ ಚೆನ್ನಾಗಿತ್ತಿದು. ಏನು ಖುಷಿಯಪ್ಪ ಅಂದರೆ ನಮ್ಮ ಅಲ್ಲಿ ಒಳಗಡೆ ದೇವಸ್ಥಾನದ ಒಳಗಡೆನೇ ಬಿಡ್ತಾರೆ ನಮಗೆ ದರ್ಶನ ಪಡ್ಕೊಳ್ಳೋಕ್ಕೆ. ಅದೇ ಖುಷಿ ಆಗುತ್ತೆ ನನಗಂತೂ, ಎಷ್ಟು ಖುಷಿ ಅನ್ನಿಸ್ತಾ ಇತ್ತು ಅದು. ಅವತ್ತಿನ ದಿನ ಉಪವಾಸ ಬೇರೆ ಮಾಡಿರ್ತೀವಿ, ದೇವ್ರ ದರ್ಶನ ತೊಗೊಂಡು ತುಂಬ ಖುಷಿಯಾಗಿಬಿಡ್ತು. ನಾವು ದೇವಸ್ಥಾನಕ್ಕೆ ಬಂದವ್ರು ಪಾಂಡುರಂಗನ ಪಾದ ಮುಟ್ಟಿ ನಮಸ್ಕಾರ ಮಾಡಿದ ತಕ್ಷಣ ಅಂತೂ ಫುಲ್ ತುಂಬ ಅಂದರೆ ತುಂಬ ಖುಷಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ತುಳಸಿ ಅಂತ ಅಲಂಕಾರ ಮಾಡಿದ್ದಾರೆ, ಎಲ್ಲ ತುಳಸಿ ಹಾಕಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಮಾರನೇ ದಿನ ದ್ವಾದಶಿ ದಿನ 4 ಗಂಟೆಗೆ ಅಂದರೆ 6 ಗಂಟೆ ಅಂದರೆ ಊಟ ಮಾಡಬೇಕಾಯಿತು. ನಾವು 6 ಗಂಟೆ ಒಳಗೆ ಅಡುಗೆ ಮಾಡಬೇಕಾಯಿತು. ಅದಕ್ಕೆ ಬೇಗ ಬೇಗ ಎಲ್ಲ ಎದ್ದು ರಂಗೋಲಿ ಎಲ್ಲ ಹಾಕಿ ನೆಲ ಎಲ್ಲ ಒರೆಸಿ ಎಲ್ಲ ಕೆಲಸ ಮುಗಿಸ್ಕೊಂಡು ನೋಡಿ ಈ ಥರ ಎಲ್ಲ ಪೂಜೆ ಮಾಡಿ ಮತ್ತು ಮಾರನೇ ದಿನವೂ ಪಾಂಡುರಂಗನ ಪೂಜೆ ಮಾಡಿ ನೋಡಿ ಈ ಥರ ದಾನ. ನಾನು ಲಕ್ಷ್ಮೀ ಮತ್ತು ಲಕ್ಷ್ಮೀ ಶೋಭಾನದ ಬುಕ್ಕು ಅಂತಿರುತ್ತೆ, ಅದೆಲ್ಲ ದಾನ ಕೊಡೋದಿರುತ್ತೆ. ದರಾ ದ್ವಾದಶಿಗೂ ಚಾತುರ್ಮಾಸಿಗೂ ನಾವು 4 ತಿಂಗಳು 10 ದ್ವಾದಶಿ ಬರುತ್ತೆ. 10 ದ್ವಾದಶಿಗೂ ಈ ಥರ ನಾವು ಪೂಜೆ ಎಲ್ಲ ಮಾಡಿ ಸಂಕಲ್ಪ ಮಾಡಿ ಈ ಥರ ದಾನ ಕೊಡ್ತೀವಿ ನಾವು. ನೋಡಿ, ಎಲ್ಲ ಆರತಿ ಎಲ್ಲ ಹಾಕಿಟ್ಕೊಂಡಿದ್ದೆ. ಇದೆಲ್ಲ ಮಾಡಿ ನೋಡಿ ಈ ಥರನ ದರಾ ದ್ವಾದಶಿಗೂ ಒಂದಿಲ್ಲ ಒಂದು ಏನಾದ್ರು ದಾನ ಕೊಡ್ತಾನೆ ಬಂದಿದ್ದೀನಿ. ಹಾಗೆ ಅವತ್ತಿನ ದಿವಸ ಹೆಸರುಬೇಳೆ ಪಾಯಸ, ಚಿತ್ರಾನ್ನ, ಆಮೇಲೆ ಕೋಸಂಬರಿ, ಹೆಸರುಬೇಳೆದೆ ಕೋಸಂಬರಿ ಮಾಡಿದ್ದೆ, ಅನ್ನ, ಮೊಸರು ಅನ್ನ ಎಲ್ಲ ಮಾಡಿಕೊಂಡು ನೈವೇದ್ಯ ಎಲ್ಲ ದೇವರಿಗೆ ಪಾಂಡುರಂಗ 6 ಗಂಟೆ ಒಳಗೆ ನೈವೇದ್ಯ ಮಾಡಿ ಪೂಜೆ ಎಲ್ಲ ಮಾಡಿ ಮುಗಿಸಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಆಗಿರತ್ತೆ ಅದು ಮುದ್ರೆ ಅಂದರೆ ನಮಗೆ ಹಿಂಗೆ ಹಾಕಿರ್ತಾರಲ್ಲ, ಈ ಥರ ಆಗುತ್ತೆ ಅದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ಥರ ನಮ್ಮ ಕಡೆ ಪದ್ಧತಿ ಇದೆ, ಚಾತುರ್ಮಾಸ್ಯ ದಿನ ನಾವು ಯಾವ ಥರ ಎಲ್ಲ ಪೂಜೆ ಮಾಡ್ತೀವಿ, ಯಾವ ಥರ ದಾನ ಕೊಡ್ತೀವಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಭಾಳ ಚಿಕ್ಕ ವಿಡಿಯೋ ಇದೆ, ಪೂರ್ತಿ ನೋಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ಕಮೆಂಟ್ ಮಾಡಿ ಯಾವ ಥರ ಅನ್ನಿಸ್ತು ಅಂತ ಹೇಳಿ, ನಾವು ಯಾವ ಥರ ದಾನ ಕೊಡ್ತೀವಿ ಅಂತ ಎಲ್ಲ ನಿಮ್ಗೆ ಹೇಳಿದ್ದೀನಿ. Thank you for the watching my video friends. ಧನ್ಯವಾದಗಳು ಎಲ್ಲರಿಗೂ.